ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಟಿವಿ ಅಥವಾ ತೆರೆ ಮೇಲೆ ಹೀರೋ ಹೀರೋಯಿನ್ಗಳನ್ನು ನೋಡಿದ್ರೆ ವಾವ್ ಅನ್ಸುತ್ತೆ. ಅವರ ಲೈಫ್ ತುಂಬಾನೇ ಸೂಪರ್ ಬಿಡಿ. ಹೀರೋ ಹೀರೋಯಿನ್ ಕೈ ತುಂಬ ಕಾಸಿದೆ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಅವರಿಗೇನು ಸೆಲೆಬ್ರಿಟಿಗಳು. ನಿಜಕ್ಕೂ ಜೀವನದಲ್ಲಿ ಇದ್ರೆ ಅವ್ರ ಹಾಗಿರಬೇಕು ಅಂತ ಮಾತನಾಡೋರಿಗೆ ಲೆಕ್ಕ ಇಲ್ಲ ಬಿಡಿ. ಹೀಗೆ ಅಂದ್ಕೊಳ್ಳೋದ್ರಲ್ಲೂ ತಪ್ಪಿಲ್ಲ. ಯಾಕಂದ್ರೆ ತೆರೆ ಮೇಲೆ ಬರೋರು ಅಷ್ಟು ಮುದ್ದಾಗಿ ಕಾಣ್ತಾರೆ, ಅಷ್ಟೇ ರಾಯಲ್ ಆಗಿರ್ತಾರೆ. ಆದರೆ ತೆರೆಯಿಂದ ಆಚೆ ಬಂದರೆ ಅವರಲ್ಲೂ ಹತ್ತಾರು ನೋವಿನ ಕಥೆ ಇರುತ್ತೆ. ನಾವು ನೀವು ಅನುಭವಿಸದೇ ಇರುವಂಥ ಎಷ್ಟೋ ಭಯಾನಕ ಕಥೆ ಇದೆ. ಒಬ್ಬೊಬ್ರು ಹೇಳ್ಕೋತಾರೆ, ಕೆಲವೊಬ್ರು ಹೇಳ್ಕೊಳ್ಳಲ್ಲ ಅಷ್ಟೆ. ಆತ್ಮೀಯರೇ, ತೆರೆ ಮೇಲೆ ಹೀರೋಗಳಾಗಿರೋ ಅದೆಷ್ಟೋ ನಟರಲ್ಲಿ ಕೆಲವೊಬ್ರು ತಮ್ಮ ನಿಜ ಜೀವನದಲ್ಲೂ ರಿಯಲ್ ಹೀರೋಗಳೇ. ಯಾಕಂದ್ರೆ ಅವರು ಅನುಭವಿಸಿದಂಥ ನರಕದ ಬದುಕು ಅಂತಹದ್ದು. ಅಂಥವರಲ್ಲಿ ನಟ ನಿರೂಪಕ ನಿರಂಜನ್ ದೇಶಪಾಂಡೆ ಕೂಡ ಒಬ್ರು. ನಿರಂಜನ್ ದೇಶಪಾಂಡೆ ಇವತ್ತು ಇಡೀ ಕರ್ನಾಟಕಕ್ಕೆ ಚಿರಪರಿಚಿತವಾದ ಮುಖ. ಇವರ ಆಂಕರಿಂಗ್ನ ನೋಡೋದೇ ಚಂದ. ಹೆಣ್ಮಕ್ಳಲ್ಲಿ ಅನುಶ್ರೀ ಹೇಗೋ ಗಂಡ್ಮಕ್ಳಲ್ಲಿ ನಿರಂಜನ್ ದೇಶಪಾಂಡೆ ಹಾಗೆ. ಹೀರೋ ಅಲ್ಲದಿದ್ರೂ ಹೀರೋ ಲೆವೆಲ್ಗೆ ಬೇಡಿಕೆ ಇರೋ ನಿರೂಪಕ. ಇವತ್ತು ನಿರಂಜನ್ ದೇಶಪಾಂಡೆಗೆ ಆ ಭಗವಂತ ಎಲ್ಲ ಕೊಟ್ಟಿದ್ದಾನೆ. ಆದರೆ ಅದೇ ಹದಿನೈದು ವರ್ಷದ ಹಿಂದೆ ಹೋದ್ರೆ ಅವರು ಅನುಭವಿಸಿದ ಕಥೆ ಇದೆಯಲ್ಲ, ಯಾರಿಗೂ ಬೇಡ. ಅಮ್ಮನ ಮೇಲಿನ ಸಿಟ್ಟಿಗೆ ಮನೆ ಬಿಟ್ಟು ಹೋಗಿದ್ದ ನಿರಂಜನ್ ಹನ್ನೆರಡು ವರ್ಷ ಹೆತ್ತವಳನ್ನ ನೋಡಿರ್ಲಿಲ್ಲ. ಒಂದ್ ಕಡೆ ಮಗ ಮನೆ ಬಿಟ್ಟು ಹೋದ್ರೆ ಇನ್ನೊಂದ್ ಕಡೆ ಗಂಡ ಕೂಡ ಎಲ್ಲರನ್ನೂ ಬಿಟ್ಟು ಹೋಗಿದ್ರು. ನಿಜಕ್ಕೂ ನಿರಂಜನ್ ಬದುಕು ಘೋರಾತಿ ಘೋರ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ನಿರೂಪಕ ನಿರಂಜನ್ ಮನೆ ಬಿಟ್ಟು ಹೋಗಿದ್ದಾಗ ಅವರಿಗೆ ವಯಸ್ಸು ಕೇವಲ ಹದಿನೆಂಟು ಮಾತ್ರ. ಸೆಕೆಂಡ್ ಪಿ ಯು ಸಿ ಓದೋ ವಯಸ್ಸು. ಈ ವಯಸ್ಸಲ್ಲೇ ಮನೆ ಬಿಟ್ಟು ಹೋಗಿದ್ದ ನಿರಂಜನ್ ಮತ್ತೆ ಮನೆಗೆ ವಾಪಸ್ ಆಗಿದ್ದು ತಮಗೆ ಮೂವತ್ತು ವರ್ಷ ಆದಮೇಲೆ. ಆದರೆ ಹನ್ನೆರಡು ವರ್ಷಗಳ ಕಾಲ ಮನೆಯಿಂದ ಹೊರಗೆ ಬದುಕಿದ್ರು. ಒಂದೇ ಒಂದು ದಿನವೂ ತಾಯಿ ಹೇಗಿದ್ದಾರೆ, ತನ್ನಕ್ಕ ಹೇಗಿದ್ದಾರೆ ಅಂತ ನೋಡೋದಿಕ್ಕೂ ಬರಲಿಲ್ಲ. ತನಗೆ ಅದೆಷ್ಟೇ ಕಷ್ಟ ಇದ್ರೂ ಎಲ್ಲವನ್ನ ನುಂಗ್ಕೊಂಡು ಹೊರಗೆ ಬದುಕಿದ್ರು. ಆದರೆ ಸಂಬಂಧ ಬಿಟ್ಟಿರಲಿಲ್ಲ. ಹೊರಗೆ ಹಾಯ್ ಬಾಯ್ ಅನ್ನೋವಷ್ಟರ ಮಟ್ಟಿಗೆ ಸಂಬಂಧ ಇಟ್ಕೊಂಡಿದ್ರು. ಆತ್ಮೀಯರೇ, ನಿರಂಜನ್ ದೇಶಪಾಂಡೆ ಹೇಳ್ಕೊಂಡಿರುವಂತೆ ತಾವು ಮನೆಯಿಂದ ಹೊರ ಬರೋದಿಕ್ಕೂ ಅವರ ಅಮ್ಮ ಕಾರಣ ಅಂತೆ. ಸಣ್ಣ ಪುಟ್ಟ ವಿಚಾರಕ್ಕೆ ತಾಯಿ ಮಗನ ಮಧ್ಯೆ ಜಗಳ ಆಗ್ತಾ ಇತ್ತು. ಆಗ ನನಗೆ ಮೀಸೆ ಚಿಗುರೋ ವಯಸ್ಸು. ಆಗ ನಮ್ಮಮ್ಮ ಹೇಳ್ತಾ ಇದ್ರು, ನೋಡೋ ಮೀಸೆ ಬಂದವರೆಲ್ಲ ಗಂಡಸ್ರಲ್ಲ, ನಿನ್ನ ಕಾಲಿನ ಮೇಲೆ ನಿನ್ ನಿಂತ್ಕೋ ಅಂತ. ನನ್ನ ತಾಯಿ ಕೂಡ ಇಂಡಿಪೆಂಡೆಂಟ್ ಮಹಿಳೆ, ಆದರೆ ಒಂಟಿಯಾಗಿ ಬದುಕಿ ಬದುಕನ್ನ ಕಟ್ಕೊಂಡ ಹೆಣ್ಮಗಳು. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಬೇರೆ ಬೇರೆ ಆಗಿದ್ರು. ಹೀಗಾಗಿ ಯಾವಾಗಲೂ ಮಗನಿಗೆ ಬುದ್ಧಿ ಹೇಳ್ತಾ ಇದ್ರು. ಇದು ನಿರಂಜನ್ಗೆ ಆಗೆಲ್ಲ ಬೈಗುಳದಂತೆ ಕಾಣ್ತಾ ಇತ್ತು. ಒಬ್ಬ ಗಂಡ್ ಮಾಡಬೇಕಿದ್ದ ಕೆಲಸವನ್ನ ನಾನ್ ಮಾಡ್ತಿದ್ದೀನಿ, ನಾನ್ ದುಡಿದು ನಿಮ್ಮನ್ನ ಸಾಕ್ತಿದ್ದೀನಿ, ಹೀಗಾಗಿ ಮೀಸೆ ಬಂದ ತಕ್ಷಣ ಗಂಡ್ಸು ಅಂತ ಹೇಳ್ಬೇಡ, ಇದ್ದು ಬದುಕಿ ತೋರಿಸು ಅಂತ ಹೇಳ್ತಾ ಇದ್ರು. ಆತ್ಮೀಯರೇ, ಇದು ಹದಿನೈದು ವರ್ಷದ ಹಿಂದಿನ ಕಥೆ.
ಅವತ್ತು ಅಮ್ಮ ಮಗನ ಮಧ್ಯೆ ಸ್ವಲ್ಪ ಜಾಸ್ತಿ ಮಾತಿಗೆ ಮಾತು ಬೆಳೆದಿತ್ತು. ಅದೇ ಸಿಟ್ಟಲ್ಲಿ ಮನೆಯಿಂದ ಹೊರ ಬರ್ತಾರೆ. ನಾನು ಮನೆ ಬಿಟ್ಟು ಹೊರಗೆ ಬಂದು ಬದುಕ್ತೀನಿ, ನಾನು ಏನು ಅನ್ನೋದನ್ನ ತೋರಿಸ್ತೀನಿ ಅಂತ ಮನೆ ಬಿಟ್ಟು ಹೋಗ್ತಾರೆ. ಬದುಕಬೇಕು, ಬದುಕಿ ಸಾಧಿಸ್ಬೇಕು ಅಂತ ಮಾಡದೇ ಇರೋ ಕೆಲಸಗಳೇ ಇಲ್ಲ. ದಿನಕ್ಕೆ ಇನ್ನೂರು ರೂಪಾಯಿ ಸಿಕ್ಕರೆ ಸಾಕು, ಎಂಥೆಂಥದ್ದೋ ಕೆಲಸಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲಿಗೆ ಹೋದ್ರೂ ನಡ್ಕೊಂಡೇ ಓಡಾಡಬೇಕಿತ್ತು. ಯಾಕಂದ್ರೆ ಒಂದೊಂದು ರೂಪಾಯಿ ಉಳಿಸೋದು ಸಹ ಇಂಪಾರ್ಟೆಂಟ್ ಆಗಿತ್ತು. ಇವತ್ತು ಈ ಹಂತಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅವರ ಪರಿಶ್ರಮವೇ ಕಾರಣ ಆತ್ಮೀಯರೇ. ಆದ್ರೆ ಈ ಬಗ್ಗೆ ನಿರಂಜನ್ರನ್ನ ಕೇಳಿದ್ರೆ ಇದೆಲ್ಲದರ ಕ್ರೆಡಿಟ್ ಕೊಡೋದು ಅವರ ತಾಯಿಗೇನೆ. ಯಾಕಂದ್ರೆ ಅವತ್ತು ಅವರ ತಾಯಿ ಬೈದು ಬುದ್ಧಿ ಹೇಳದೆ ಹೋಗಿದ್ರೆ ಇವತ್ತು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸಮಾಜವನ್ನ ಧೈರ್ಯವಾಗಿ ಎದುರಿಸೋದಕ್ಕೂ ಆಗ್ತಾ ಇರಲಿಲ್ಲ ಆತ್ಮೀಯರೇ. ಇದಕ್ಕೆ ಅಲ್ವಾ ದೊಡ್ಡವರು ಯಾವಾಗ್ಲೂ ಒಂದು ಮಾತು ಹೇಳೋದು, ಬೈದು ಹೇಳ್ದವರು ಬದುಕೋದಿಕ್ಕೆ ಹೇಳಿದ್ರು, ನಗ್ತಾ ಹೇಳ್ದವರು ಹಾಳಾಗೋದಕ್ಕೆ ಹೇಳಿದ್ರು ಅಂತ. ನಮಗೆ ಯಾರೇ ಆಗ್ಲಿ ಬೈದು ನಾಲ್ಕು ಬುದ್ಧಿ ಮಾತು ಹೇಳ್ತಿದ್ದಾರೆ ಅಂದ್ರೆ ಅಂಥವ್ರಿಗೆ ಗೌರವ ಕೊಡಬೇಕು. ಅವರು ನಮ್ಮ ಬದುಕು ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಅಲ್ವಾ ಹೇಳೋದು ಆತ್ಮೀಯರೇ. ನಿರಂಜನ್ ಅವರ ತಾಯಿ ಬಗ್ಗೆ ಕೇಳಿದ್ರೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಅವರಿಗೀಗ ಅರುವತ್ತು ವರ್ಷ. ಈ ವಯಸ್ಸಲ್ಲೂ ಯಾವುದೋ ಪರೀಕ್ಷೆ ಕಟ್ಟಿ ಬರಿತಾ ಇದ್ದಾರೆ, ಜೊತೆಗೆ ಆಸ್ಟ್ರಾಲಜಿ ಕೋರ್ಸ್ ಮಾಡ್ತಾ ಇದ್ದಾರೆ. ಅಷ್ಟು ಹಾರ್ಡ್ ವರ್ಕ್ ಜೀವ ಅವರದ್ದು. ಆದ್ರೆ ಗಂಡನ ಜೊತೆಗೆ ನೆಮ್ಮದಿಯಾಗಿ ಬದುಕೋ ಭಾಗ್ಯ ಮಾತ್ರ ಸಿಗ್ಲಿಲ್ಲ. ನಿರಂಜನ್ಗೆ ಎಂಟು ವರ್ಷ ಇದ್ದಾಗ ತಂದೆ ತಾಯಿ ದೂರ ದೂರ ಆಗ್ತಾರೆ. ಅದೇನೋ ಅವರಿಬ್ಬರ ಮಧ್ಯೆ ಬಂದ ಮನಸ್ತಾಪದಿಂದ ಸಂಸಾರ ಒಡೆದು ಹೋಗುತ್ತೆ. ಕಳೆದ ಎಂಟು ವರ್ಷಗಳ ಹಿಂದೆ ನಿರಂಜನ್ ತಂದೆ ಮತ್ತೆ ಸಿಕ್ಕಿದ್ರಂತೆ. ಅಂದ್ರೆ ಸುಮಾರು ಇಪ್ಪತ್ತು ವರ್ಷ ಅವರ ಕಾಂಟ್ಯಾಕ್ಟೇ ಇರಲಿಲ್ಲ. ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗಿ ನಿರಂಜನ್ ಅವರೇ ಹುಡ್ಕೊಂಡು ಹೋಗಿ ಮಾತನಾಡಿಸ್ಕೊಂಡು ಬಂದಿದ್ರಂತೆ. ಆದ್ರೆ ಅಷ್ಟರಾಗಲಲ್ಲೇ ಅವರದ್ದೇ ಆದ ಒಂದು ಬದುಕು ಕಟ್ಕೊಂಡಿದ್ರು. ಹೀಗಾಗಿ ಅವರ ಬದುಕಿಗೆ ಡಿಸ್ಟರ್ಬ್ ಮಾಡದೆ ತಮ್ಮ ಪಾಡಿಗೆ ನಿರಂಜನ್ ವಾಪಸ್ ಬರ್ತಾರೆ. ಹೀಗೆ ನಿರಂಜನ್ ಬದುಕಿನುದ್ದಕ್ಕೂ ಬರೀ ನೋವುಗಳನ್ನೇ ತಿಂದಿದ್ದಾರೆ. ಅದಕ್ಕೆ ಅಲ್ವಾ ಹೇಳೋದು, ಎಲ್ಲರನ್ನ ನಗಿಸೋರ ಬದುಕಲ್ಲಿ ನಗಲಾರದಷ್ಟು ನೋವಿರುತ್ತೆ ಅಂತ. ಹಾಗೆ ನಿರಂಜನ್ ಬದುಕಲ್ಲೂ ಸದಾ ನೋವುಗಳಿದೆ. ಅವೆಲ್ಲವನ್ನ ನುಂಗ್ಕೊಂಡು ಎಲ್ಲರನ್ನೂ ನಗಿಸ್ತಾರೆ, ಖುಷಿ ಪಡಿಸ್ತಾರೆ. ಇವತ್ತು ಈ ಹಂತಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅವರ ಪರಿಶ್ರಮವೇ ಕಾರಣ ಬಿಡಿ ಆತ್ಮೀಯರೇ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.